ವಿಶ್ವ ಹಿಂದೂ ಪರಿಷತ್ ಹಾಗೂ ಬಜರಂಗದಳ ಇವರ ಸಂಯುಕ್ತ ಆಶ್ರಯದಲ್ಲಿ ವಿಶ್ವ ಹಿಂದೂ ಪರಿಷತ್ ಸ್ಥಾಪನಾ ದಿನ ಹಾಗೂ ಶ್ರೀಕೃಷ್ಣ ಜನ್ಮಾಷ್ಟಮಿಯನ್ನು ವಿಜಯಪುರ ಜಿಲ್ಲೆಯ ಬಸವನ ಬಾಗೇವಾಡಿ ತಾಲೂಕಿನ ನಂದಿಹಾಳ PU ಗ್ರಾಮದಲ್ಲಿ ಆಚರಿಸಲಾಯಿತು. ಶಂಕರಾಚಾರ್ಯರು ಹಾಗೂ ಮಧ್ವಾಚಾರ್ಯರು, ಅನೇಕ ಶರಣರು, ದಾಸರು ಕಾಲಕಾಲಕ್ಕೆ ಬಂದು ಹಿಂದೂ ಧರ್ಮವನ್ನು ರಕ್ಷಿಸುತ್ತಾ ಬಂದಿದ್ದಾರೆ. ಹಿಂದೂ ಧರ್ಮವು ಶಾಶ್ವತವಾಗಿ ಉಳಿಯುತ್ತದೆ ಎಂದು ನಂದಿಹಾಳ ಕೊಡೆಕಲ್ ಮಠದ ಪೂಜ್ಯ ಶ್ರೀ ಸಂಗಯ್ಯ ಸ್ವಾಮೀಜಿ ಹೇಳಿದರು. ವಿಶ್ವ ಹಿಂದೂ ಪರಿಷತ್ ವಿಜಯಪುರ ಜಿಲ್ಲಾ ಮುಖ್ಯ ವಕ್ತಾರರಾದ ಸಿದ್ದು ಹೂಗಾರ್ ಹಾಗೂ ಕರ್ನಾಟಕ ಪ್ರಾಂತ ಧರ್ಮ ಪ್ರಚಾರಕರಾದ ಶೇಖರಗೌಡ ಹರ್ನಾಳ್ ಮಾತನಾಡಿದರು. ಈ ಸಂದರ್ಭದಲ್ಲಿ ತಾಲೂಕಾ ಅಧ್ಯಕ್ಷರಾದ ಮಹೇಶ್ ಸಾಲೋಡ್ಗಿ, VSP ಪದಾಧಿಕಾರಿಗಳಾದ ಉಮೇಶ್ ಗೊರ್ನಾಳ್, ಸೀತಾರಾಮ್, ದುಂಡಪ್ಪ ಹೂಗಾರ್, ಗ್ರಾಮ ಘಟಕದ ಅಧ್ಯಕ್ಷರಾದ ದಿಗಂಬರಪ್ಪ ಔರ್ಸಂಗ್ ಉಪಸ್ಥಿತರಿದ್ದರು. ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ಮಾಜಿ ಗ್ರಾಮ ಪಂಚಾಯತಿ ಸದಸ್ಯರಾದ ಮಲ್ಲು ಹಾದಿಮನಿ ವಹಿಸಿದ್ದರು. ಇದೇ ಸಂದರ್ಭದಲ್ಲಿ VSP ಹಾಗೂ ಬಜರಂಗದಳದ ಪದಾಧಿಕಾರಿಗಳು, ಗ್ರಾಮದ ಯುವಕರು, ದೇಶಾಭಿಮಾನಿಗಳು ಕಾರ್ಯಕ್ರಮದಲ್ಲಿ ಉಪಸ್ಥಿತರಿದ್ದರು.
ಯದಾ ಯದಾ ಧರ್ಮಸ್ಯ ಗ್ಲಾನಿರ್ಭವತಿ ಅಭ್ಯುತ್ಥಾನಂ ಭಾರತ ಅಂತೇಳಿ ಒಂದು ಶ್ರೀಕೃಷ್ಣ ಯಾವ ರೀತಿಯಾಗಿ ಧರ್ಮ ಅಧೋಗತಿಗೆ ಬಂದಾಗ ಭಗವಂತ ಹುಟ್ಟಿ ಬಂದ ಧರ್ಮವನ್ನು ಉದ್ಧಾರ ಮಾಡ್ದ ಅಂತ ಹೇಳುವಂತ ಏನ ಧರ್ಮ ಧರ್ಮಕ್ಕೆ ರಕ್ಷಿತ, ನಾವು ಯಾವ ಧರ್ಮವನ್ನು ರಕ್ಷಿಸ್ತೀವೋ ಅದು ನಮ್ಮನ್ನು ರಕ್ಷಿಸ್ತದ. ಅದಕ್ಕಾಗಿ ಶಂಕರಾಚಾರ್ಯರು, ಮಧ್ವಾಚಾರ್ಯರು, ದಾಸರು, ಶರಣರು ಎಲ್ಲ ಅನೇಕ ಮಹಾತ್ಮರು ಬಂದು ಆಗಾಗ ಬಂದು ಕಾಲ ಕಾಲಕ್ಕೆ ಬಂದು ಧರ್ಮವನ್ನು ರಕ್ಷಣೆ ಮಾಡ್ಯಾರ. ಹಿಂದೂ ಧರ್ಮ ಸದಾಕಾಲವಾಗಿ ಶಾಶ್ವತವಾಗಿ ಉಳಿತಂತೇಳಿ ಒಂದು.
ಸಂಘ ಸ್ಥಾಪನೆಯಾಗಿ ಸರಿಯಾಗಿ 100 ವರ್ಷ. 1964ರಲ್ಲಿ ವಿಶ್ವ ಹಿಂದೂ ಪರಿಷತ್ತು ಸ್ಥಾಪನೆ ಆಯಿತು. 1925ರ ಸಂಘ ಸ್ಥಾಪನೆ ಆಗಿದ್ದರಿಂದ ವಿಶ್ವ ಹಿಂದೂ ಪರಿಷತ್ತು ಸ್ಥಾಪನೆ ಯಾಕಾಯಿತು, ಅದರ ಉದ್ದೇಶಗಳೇನು, ಅದರ ಕಾರ್ಯಗಳೇನು, ಅದರ ಸಿದ್ಧಾಂತ ಏನು, ಅದು ತಿಳ್ಕೋಬೇಕು. 1947ರ ಸ್ವಾತಂತ್ರ್ಯ ಸಿಕ್ಕಿದ್ದು ನಮಗ ನಿಮ್ಗ ಎಲ್ಲರಿಗೂ ಗೊತ್ತು. ಸ್ವಾತಂತ್ರ್ಯ ಯಾರಿಂದ ಸಿಕ್ತು? ಬ್ರಿಟಿಷರಿಂದ ನಮಗೆ ಸ್ವಾತಂತ್ರ್ಯ ಸಿಕ್ತು. ಅದಕ್ಕಿಂತ ಪೂರ್ವ ನಮ್ಮ ದೇಶ ಯಾರು ಆಳ್ತಿದ್ರು ನಿಮಗೆಲ್ಲ ಗೊತ್ತದ, ಮೊಘಲರು. ಮೊಘಲರಂದ್ರ ಮುಸಲ್ಮಾನರು. ಮುಸಲ್ಮಾನರ ನಂತರ ಬ್ರಿಟಿಷರು, ಬ್ರಿಟಿಷರು ಟೋಟಲ್.
ಇವತ್ತು ಇಡೀ ದೇಶದಾದ್ಯಂತ ಸಂಘಟನೆ ಇವತ್ತು 70,000 ಹಳ್ಳಿಗಳಿಗೆ, ಸಣ್ಣ ಸಣ್ಣ 1 ಲಕ್ಷ ಹಳ್ಳಿಗಳೊಳಗೆ ಇವತ್ತು ವಿಶ್ವ ಹಿಂದೂ ಪರಿಷತ್ ಕೆಲಸ ಮಾಡಕತ್ತದ ಅನ್ನೋದು ನಾನು ನಿಮ್ ಗಮನಕ್ಕೆ ತರಕ್ ಬಯಸ್ತೀನಿ. ಯಾಕೆ ಈ ಕಾರ್ಯಕ್ರಮದ ಇಷ್ಟು ಅಭೂತಪೂರ್ವವಾಗಿರ್ತಕ್ಕಂಥ ಕಾರ್ಯಕ್ರಮ ಇವತ್ತು ಆಗ್ತಾ ಇದೆ ನಂದ್ಯಾಳ ಗ್ರಾಮದೊಳಗಪ್ಪ ಅಂತಂದ್ರ, 1964 ಮುಂಬೈನ ಸಾಂದೀಪಿನಿ ಆಶ್ರಮದಲ್ಲಿ ವಿಶ್ವ ಹಿಂದೂ ಪರಿಷತ್ ಜನ್ಮ ತಾಳ್ತು. ಎದಕ್ಕೆ ಜನ್ಮ ತಾಳ್ತು? ಇದ್ರ ಉದ್ದೇಶ ಇಷ್ಟೇ, ಇಡೀ ದೇಶದಾದ್ಯಂತ ಏನು ಒಡೆದು ಹೋಗಿರ್ತಕ್ಕಂಥ ಹಿಂದೂ ಮತ್ತು ಹಿಂದೂ ದೇವಸ್ಥಾನಗಳ ಮತ್ತು ಹಿಂದೂಗಳಿಗೆ ಧಕ್ಕೆ ಆದಾಗ ವಿಶ್ವ ಹಿಂದೂ ಪರಿಷತ್ ಕೆಲಸ ಮಾಡ್ತದ. ಅದೇ ರೀತಿಯಾಗಿ ತಾವೆಲ್ಲ ಈಗ ತಾನೇ ನೋಡಿರ್ಬೋದು, ಇದೇ 2024 ಅಯೋಧ್ಯೆಯೊಳಗೆ ರಾಮ ಮಂದಿರ ಉದ್ಘಾಟನೆ ಆಯಿತು. ಆ ರಾಮ ಮಂದಿರ ಉದ್ಘಾಟನೆ ಆಗೋಕೆ 500 ವರ್ಷಗಳ ಸುದೀರ್ಘ ಹೋರಾಟದ ಫಲವಾಗಿ ಮತ್ತು ವಿಶ್ವ ಹಿಂದೂ ಪರಿಷತ್ತಿನ 60 ವರ್ಷಗಳ ಹೋರಾಟದ ಫಲವಾಗಿ ಇವತ್ತು ಭವ್ಯವಾಗಿರ್ತಕ್ಕಂಥ ರಾಮ ಮಂದಿರ ಇವತ್ತು ನಮ್ಮ ದೇಶದೊಳಗೆ ತಲೆ ಎತ್ತಿ ನಿಂತಿದೆ. ಹೀಗೆ ಸಾಕಷ್ಟು ಸಾಮಾಜಿಕ ಮತ್ತು ಹೋರಾಟಗಳ ಮತ್ತು ಬಲಿದಾನಗಳ ಮುಖಾಂತರ ಇವತ್ತು ವಿಶ್ವ ಹಿಂದೂ ಪರಿಷತ್ ಇಡೀ ದೇಶದಾದ್ಯಂತ ಅಲ್ಲದೆ ಹೊರದೇಶದ 48 ದೇಶಗಳೊಳಗೆ ಇವತ್ತು ವಿಶ್ವ ಹಿಂದೂ ಪರಿಷತ್ ಕೆಲಸ ಮಾಡಾಕತ್ತದ. ಅಲ್ಲಿರ್ತಕ್ಕಂಥ ಹಿಂದೂಗಳನ್ನ ಈಗ ನಾವೆಲ್ಲ ಈ ಜಾತಿಯಿಂದ ಸಾಕಷ್ಟು ಒಡೆದು ಹೋಗಿವಿ, ಬೇರೆ ಬೇರೆ ಜಾತಿಯಿಂದ. ಅದು ನಮ್ಮ ಜಾತಿ ನಮ್ಮ ಮನೆಯೊಳಗಿರ್ಲಿ, ಧರ್ಮ ಅಂತಕ್ಕಂಥದ್ದು ನಮ್ಮ ದೈನಂದಿನ ಜೀವನದೊಳಗೆ ನಾವು ಹೆಂಗ ಶ್ರದ್ಧೆಯಿಂದ ನಮ್ಮ ಜೀವನ ಮಾಡ್ತೀವಿ, ಅದೇ ರೀತಿಯಾಗಿ ನಾವು ಧರ್ಮವನ್ನ ಪಾಲನೆ ಮಾಡಬೇಕಾದಂತ ಅವಶ್ಯಕತೆ ಇದೆ. ಈಗ ಸಾಕಷ್ಟು ತಾವೆಲ್ಲ ನೋಡಿರಿ, ನೂರಾರು ಸಾವಿರಾರು ವರ್ಷಗಳ ಕಾಲ ನಮ್ಮನ್ನು ಬ್ರಿಟಿಷರು ಆಳಿದ್ರು. ಆದ್ರೆ ಈಗ ನಾವು ಸ್ವತಂತ್ರರಾಗಿದ್ದೀವಿ. 76, 77 ಸ್ವತಂತ್ರ ಹೊಸ್ತಿಲಲ್ಲಿ ನಾವಿದ್ದೀವಿ. ಅಷ್ಟಾದ್ರೂ ಸಹಿತ ಇನ್ನೂ ಮಹಿಳೆಯರ ಮೇಲೆ ದೌರ್ಜನ್ಯಗಳು ನಿಲ್ತಾ ಇಲ್ಲ, ವಿದ್ಯಾರ್ಥಿಗಳ ಮೇಲೆ ಕಿರುಕುಳ ಕಡಿಮೆ ಆಗಿಲ್ಲ. ನಾವೆಷ್ಟು ಪ್ರಬಲರದೀವಿ ಅನ್ನೋದು ನಾವೆಲ್ಲರೂ ಆತ್ಮಾವಲೋಕನ ಮಾಡ್ಕೋಬೇಕು. ಅದಕ್ಕಾಗಿಯೇ ಇವತ್ತು ಇಡೀ ವಿಶ್ವ ಹಿಂದೂ ಪರಿಷತ್ ಬಜರಂಗದಳ ಇಡೀ ದೇಶದಾದ್ಯಂತ 1 ಲಕ್ಷ ಗ್ರಾಮಗಳೊಳಗ ಈ ತರ ಕೆಲಸ ಮಾಡಕತ್ತಾವ. ಪ್ರತಿದಿನ ನೀವು ಇಲ್ಲಿ ಹೆಂಗ ಕೊಡಕಲ್ ಮಠದೊಳಗ ನೀವು ಒಂದು ತಿಂಗಳ ಪ್ರವಚನ ಹೇಳ್ತೀರಿ, ಎಲ್ಲಾ ತಾಯಂದಿರು ಎಲ್ಲ ಹಿರಿಯರು ಏನ್ ಸೇರ್ತಿರಲ್ಲ, ಇದೇ ರೀತಿ ನಮ್ಮ ಇಡೀ ನಮ್ಮ ಭಾರತದೊಳಗ ಪ್ರತಿದಿನ 40,000 ಸತ್ಸಂಗಗಳು ಪ್ರತಿದಿನನೂ ನಡೀತಾವ. ಯಾಕಪ್ಪ ಅಂತಂದ್ರೆ ಈ ದೇಶವನ್ನ ಸಾಕಷ್ಟು ಒಡೆದು ಹೋಗಿರೋದ್ರಿಂದ ನಮ್ಮ ಮನಸ್ಸನ್ನ ಮತ್ತು ನಮ್ಮ ದೇಶವನ್ನು, ನಮ್ಮ ಸಂಸ್ಕೃತಿಯನ್ನು ಉಳಿಸುವುದೇ ಒಂದು ಉದ್ದೇಶನೇ ವಿಶ್ವ ಹಿಂದೂ ಪರಿಷತ್ ಕೆಲಸ ಮಾಡಕತ್ತದೆ. ಸಾಕಷ್ಟು ಕಾರ್ಯಕರ್ತರ ತ್ಯಾಗದ ಬಲಿದಾನವಾಗಿ ಇವತ್ತು ಇಡೀ ದೇಶದಾದ್ಯಂತ ಇವತ್ತು ವಿಶ್ವ ಹಿಂದೂ ಪರಿಷತ್ ಸಾಕಷ್ಟು ಕೆಲಸ ಮಾಡಕತ್ತದ. ಅದರ ನಿಮಿತ್ತವಾಗಿ ನಾನು ಮತ್ತು ನಮ್ಮ ಅಶ್ವಿನ್ ಪಟ್ನಶೆಟ್ಟಿ ಅವರು ಇಲ್ಲಿ ಗ್ರಾಮ ಸಮಿತಿ ಮಾಡ್ಬೇಕಂತ ಹೇಳಿ ಸಾಕಷ್ಟು ನಮ್ಮ ಹಿರಿಯ ಅಣ್ಣವರಿಗೆಲ್ಲ ಒಂದು ಈಗಾಗಲೇ ಅವ್ರ ಸಂಘ ಅವ್ರು ಇದ್ರು, ಆದ್ರೆ ಸಮಿತಿ ಇದ್ದಿದ್ದಿಲ್ಲ. ಪೂರ್ಣ ಒಂದು ಸಮಿತಿಯನ್ನ ಮಾಡಿದೀವಿ ನಾವು. ಇದ್ರ ಸಲುವಾಗಿ ವಿಶ್ವ ಹಿಂದೂ ಪರಿಷತ್ ಬಜರಂಗದಳ ಮತ್ತು ಷಷ್ಠಿ ಪೂರ್ತಿ ಕಾರ್ಯಕ್ರಮ ಅಂದ್ರೆ 60 ವರ್ಷ ಕಂಪ್ಲೀಟ್ ಆಗಿದೆ. ಅದರ ಸಲುವಾಗಿ 10 ಗ್ರಾಮ ಸಮಿತಿಗಳನ್ನ ಮಾಡ್ಬೇಕಂತ ಹಿರಿಯರ ಸೂಚನೆ ಇತ್ತು. ಅದರ ಪ್ರಕಾರ ನಾವು ತಾಲೂಕಿನಾದ್ಯಂತ ಸಾಕಷ್ಟು ಹಿಂದೂಗಳನ್ನ ಸೇರಿಸ್ತಕ್ಕಂಥ ಪ್ರಯತ್ನವನ್ನು ವಿಶ್ವ ಹಿಂದೂ ಪರಿಷತ್ ಅಡಿಯೊಳಗೆ ನಾವೆಲ್ಲ ಮಾಡ್ತಾ.